ಹಲೋ ಫ್ರೆಂಡ್ಸ್, ಜಿಗಿಟಾದ ಎರೆಮಣ್ಣಲ್ಲೂ ದಕ್ಷತೆಯಿಂದ ಕೆಲಸ ಮಾಡುವ ವಿಭಿನ್ನ ಹೆಸರಿನ ಎತ್ತಿನ ತಳಿಯೊಂದಿದೆ. ಯಾವುದು ಆ ತಳಿ? ಸ್ನೇಹಿತರೆ, ನಾನು Dr S B Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ, ಈ ದಿನ ಎರೆಮಣ್ಣಿನ ಸರದಾರ ಎಂದೇ ಖ್ಯಾತಿಯಾದ ಎತ್ತಿನ ತಳಿ ಕೃಷ್ಣವ್ಯಾಲಿ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯೋಣ. ಹೆಸರೇ ಸೂಚಿಸೋ ಹಾಗೆ ಕೃಷ್ಣ ಹಾಗೂ ಅದರ ಉಪನದಿಗಳಾದ ಘಟಪ್ರಭಾ ಮತ್ತು ಮಲಪ್ರಭಾ ನದಿಗಳ ಕೊಳ್ಳದಲ್ಲಿ ಕಾಣಿಸುವ ವಿಶಿಷ್ಟ ಎತ್ತಿನ ತಳಿ ಕೃಷ್ಣವ್ಯಾಲಿ. 19ನೇ ಶತಮಾನದ ಕೆಲವು ಮಹಾರಾಜರು ಈ ಪ್ರದೇಶದ ಕಪ್ಪು ಮಣ್ಣಿಗೆ ಸೂಕ್ತವಾದ ಎತ್ತಿನ ತಳಿ ರೂಪಿಸೋದಕ್ಕೆ ಯತ್ನಿಸಿದರು. ಅದರ ಫಲವಾಗಿ ಈ ತಳಿ ರೂಪುಗೊಂಡಿತ್ತು. ಹೆಚ್ಚು ಕಡಿಮೆ ಹಳ್ಳಿಕಾರ್ ತಳಿಯನ್ನು ಹೋಲ್ತಿದ್ದಂಥ ಸ್ಥಳೀಯ ರಾಸುಗಳ ಜೊತೆಗೆ ಆಗಿನ ಮದ್ರಾಸ್ ಪ್ರಾಂತ್ಯದ ಓಂಗೋಲ್, ಗುಜರಾತಿನ ಕಾಟೆವಾಡದ ಗಿರ್ ಮತ್ತು ಕಾಂಕ್ರೇಜ್ ತಳಿಗಳನ್ನು ಸಂಯೋಜಿಸಿ ಕೃಷ್ಣವ್ಯಾಲಿ ತಳಿಯನ್ನು ಅಭಿವೃದ್ಧಿಪಡಿಸಲಾಯಿತು. ಕೃಷ್ಣವ್ಯಾಲಿಯಲ್ಲಿ ಓಂಗೋಲ್ ಗುಣಲಕ್ಷಣಗಳು ಪ್ರಧಾನವಾಗಿವೆ. ಈ ತಳಿ ರೂಪಿಸೋದಕ್ಕೆ ಅನೇಕ ರಾಜರು ಶ್ರಮಿಸಿದ್ರೂ ಸಾಂಗ್ಲಿ ಮಹಾರಾಜರ ಕೊಡುಗೆ ವಿಶೇಷ ಅಂತ ಹೇಳಲಾಗಿದೆ. ಜಿಗುಟಾದ ಕಪ್ಪು ಎರೆಮಣ್ಣಿನಲ್ಲಿ ಕೆಲಸ ಮಾಡಬಲ್ಲ ಬಲಿಷ್ಠವಾದ ಕೃಷ್ಣವ್ಯಾಲಿ ತಳಿ ಎತ್ತುಗಳು ರೈತರನ್ನು ಆಕರ್ಷಿಸಿ ಬಹುಬೇಗನೆ ಜನಪ್ರಿಯವಾದವು. ಮಹಾರಾಷ್ಟ್ರದ ಸಾಂಗ್ಲಿ, ಸತಾರ, ಮೀರಜ್ ಹಾಗೂ ಕರ್ನಾಟಕದ ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಹಾಗೂ ಧಾರವಾಡ ಜಿಲ್ಲೆಗಳಲ್ಲಿ ಈ ಕೃಷ್ಣವ್ಯಾಲಿ ತಳಿ ವ್ಯಾಪಿಸಿದವು. ಕೃಷ್ಣವ್ಯಾಲಿ ತಳಿ ರೂಪುಗೊಳ್ಳೋದರಲ್ಲಿ ಅನೇಕ ತಳಿಗಳ ಕೊಡುಗೆ ಇರೋದರಿಂದ ಅದರ ಗುಣಲಕ್ಷಣ ಕೂಡ ಸಮ್ಮಿಶ್ರವಾಗಿದೆ. ಗಂಡುಗಳು ಬೂದು ಬಣ್ಣದವಾಗಿದ್ದು ಭುಜ ಹಾಗೂ ತೊಡೆಗಳ ಭಾಗ ದಟ್ಟ ಕಡು ಬಣ್ಣ ಹೊಂದಿದೆ. ಹಸು ಸಾಮಾನ್ಯವಾಗಿ ಬಿಳಿ, ಬಿಳಿ ಮತ್ತು ಕಪ್ಪು ಹಾಗೂ ಬಿಳಿ ಮತ್ತು ಕಂದು ಬಣ್ಣದವಾಗಿರ್ತವೆ. ಎತ್ತುಗಳು ಎತ್ತರವಾಗಿವೆ, ವಿಶಾಲವಾದ ಹಣೆಯ ಮಧ್ಯೆ ತಗ್ಗಿದೆ. ಕಣ್ಣುಗಳು ದೊಡ್ಡವಾಗಿದ್ದು ಮೂಗು ಕಪ್ಪಾಗಿದೆ. ಚಿಕ್ಕ ಕಿವಿಗಳ ಒಳಭಾಗ ಕಪ್ಪಾಗಿದೆ. ಇವುಗಳ ಗಿಡ್ಡ ಕೊಂಬುಗಳು ಅಗಲ ಹಾಗೂ ಮೊಂಡಾಗಿರುತ್ತವೆ. ಇಳಿಬಿದ್ದ ಗಂಗೆ ದೊಗಲು ಮುಂದಿನ ಕಾಲುಗಳ ಮಧ್ಯದಿಂದ ಕೆಲವೊಮ್ಮೆ ಹೊಟ್ಟೆಯ ಕೆಳಭಾಗದವರೆಗೂ ವ್ಯಾಪಿಸಿರೋದು ಉಂಟು. ವೃಷಣಚೀಲದ ಕೆಳಭಾಗ ಸಾಮಾನ್ಯವಾಗಿ ಕಪ್ಪಾಗಿರುತ್ತೆ. ಉದ್ದ ಬಾಲದ ಚೂಪಾದ ತುದಿ ಕೂಡ ಕಪ್ಪು ಬಣ್ಣದ್ದಾಗಿರುತ್ತೆ. ಬಲಿಷ್ಠ ಕಾಲುಗಳಿವೆ, ಆದರೆ ಗೊರಸು ಸ್ವಲ್ಪ ಮಿದು ಅಂತ ಹೇಳಲಾಗಿದೆ. ಚಿಕ್ಕ ಕುತ್ತಿಗೆಯಿಂದ ದೇಹಕ್ಕೆ ಸ್ಥೂಲವಾದ ಆಕಾರ ಪ್ರಾಪ್ತವಾಗಿದೆ. ನೋಡಿದಾಗ ಸ್ವಲ್ಪ ನಿಧಾನ ಸ್ವಭಾವದವಾಗಿ ಕಾಣುತ್ತವೆ. 2.5ರಿಂದ 3 ವರ್ಷಕ್ಕೆ ಹೆಣ್ಣು ಪ್ರೌಢಾವಸ್ಥೆಗೆ ಬರುತ್ತೆ. ನಂತರ ಪ್ರತಿ 13ರಿಂದ 14 ತಿಂಗಳಿಗೆ ಒಂದು ಕರುವನ್ನು ಕೊಡುತ್ತೆ. 4ನೇ ವರ್ಷದಿಂದ ಎತ್ತುಗಳನ್ನು ಕೃಷಿ ಕೆಲಸಕ್ಕೆ ಉಪಯೋಗಿಸಬಹುದು. ಎತ್ತುಗಳು ಅಪಾರ ಶಕ್ತಿ ಹೊಂದಿವೆ. ಕಪ್ಪು ಎರೆಮಣ್ಣಿನಲ್ಲಿ, ಅದರಲ್ಲೂ ಮಳೆಗಾಲದಲ್ಲಿ ಕೆಲಸ ಮಾಡಬಲ್ಲ ಛಾತಿಯನ್ನು ಹೊಂದಿವೆ. ಭಾರ ಎಳೆಯೋದಕ್ಕೆ ಇವು ಅತ್ಯಂತ ಸೂಕ್ತ ಆಗಿವೆ. ಗಂಡುಗಳು ಸುಮಾರು 550 kg ತೂಕ ಇದ್ದರೆ ಹೆಣ್ಣುಗಳು 325 kg ತೂಕವಿರುತ್ತವೆ. ಈ ಎತ್ತುಗಳ ಸ್ಥೂಲ ಗಾತ್ರ ಹಾಗೂ ಮಿದುಗೊರಸಿನಿಂದಾಗಿ ಗಡಸು ಅಥವಾ ಕಲ್ಲು ಭೂಮಿಯ ರೈತರು ಇವುಗಳನ್ನು ಅಷ್ಟಾಗಿ ಇಷ್ಟಪಡೋದಿಲ್ಲ. ಕಲ್ಲು ಭೂಮಿಯಲ್ಲಿ ಇವುಗಳ ಗೊರಸಿನ ಸಮಸ್ಯೆ ಬರೋದನ್ನು ರೈತರು ಅರ್ಥಕೊಂಡಿದ್ದಾರೆ. ಎರೆಮಣ್ಣಲ್ಲಿ ಕೆಲಸ ಮಾಡೋದಕ್ಕೆ ಸರ್ದಾರ ಅನ್ಸ್ಕೊಂಡ್ರೂ ಕೃಷ್ಣವ್ಯಾಲಿ ತಳಿಗಳ ಹಾಲು ಉತ್ಪಾದನೆ ಕೇವಲ ದಿನಕ್ಕೆ 3ರಿಂದ 3.5 ಲೀಟರ್ ಮಾತ್ರ.
ಹೈನುಗಾರಿಕೆಗೆ ಸಿಕ್ಕ ಪ್ರೋತ್ಸಾಹದಿಂದ ರೈತರು ಕೃಷ್ಣವ್ಯಾಲಿ ಹಸುಗಳಿಗೆ ವಿದೇಶಿ ತಳಿಗಳ ವೀರ್ಯವನ್ನು ಕೊಡಿಸೋದಕ್ಕೆ ಪ್ರಾರಂಭಿಸಿದ್ದು, ಬೇಕೆಂದಾಗ ಕೃಷ್ಣವ್ಯಾಲಿ ತಳಿಯ ವೀರ್ಯ ಸುಲಭವಾಗಿ ಸಿಗದೇ ಇದ್ದದ್ದು ಹಾಗೂ ಎಲ್ಲೆಡೆಯೂ ಸೂಕ್ತವೆನಿಸಬಲ್ಲ ಕಿಲಾರ್ ತಳಿಯ ಆಕರ್ಷಣೆಯಿಂದ ಈ ತಳಿ ಅವನತಿಯ ಅಂಚನ್ನು ತಲುಪಿದೆ ಅಂತ ಹೇಳಬಹುದು. ಕೃಷ್ಣವ್ಯಾಲಿ ತಳಿಯ ಮಾದರಿ ಎನ್ನಬಹುದಾದ ಗುಣಲಕ್ಷಣ ಹೊಂದಿರುವಂಥ ಎತ್ತುಗಳು ಸದ್ಯ ಜಮಖಂಡಿ, ಅಥಣಿ ಹಾಗೂ ಮುಧೋಳ ತಾಲೂಕಿನಲ್ಲಿ ಮಾತ್ರ ಸಿಗುತ್ತವೆ. 1946ರಲ್ಲಿ 6.5 ಲಕ್ಷದಷ್ಟಿದ್ದ ಇವುಗಳ ಸಂಖ್ಯೆ 2012ರ ಹೊತ್ತಿಗೆ 1,000ಕ್ಕಿಂತ ಕಡಿಮೆ ಆಗಿದ್ದುವು ಅಂದರೆ ಇವುಗಳ ವಿನಾಶದ ವೇಗವನ್ನು ಊಹಿಸಬಹುದು. ಇವುಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಸರ್ಕಾರದ ಮಟ್ಟದಲ್ಲಿ ಹೆಚ್ಚಿನ ಕ್ರಮ ಆಗುವ ಅವಶ್ಯಕತೆ ಇದೆ. ಸ್ನೇಹಿತರೆ, ಇದು ಎರೆಮಣ್ಣಿನ ಸರದಾರ ಕೃಷ್ಣವ್ಯಾಲಿ ತಳಿಯ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.